ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾವು ಶಾಂತಕರ ಊರಿಗೆ ಹೋಗಿದ್ವಿ ಅಲ್ವಾ, ಬೆಳಗ್ಗೆನೇ ನಾಷ್ಟಕ್ಕೆ ಚಿತ್ರಾನ್ನ ಮಾಡಿಕೊಟ್ಟಿದ್ರು. ಚಿತ್ರಾನ್ನ ಎಲ್ಲ ತಿನ್ಕೊಂಡಿದ್ವಿ. ಮತ್ತು ಅವರು ಮಧ್ಯಾಹ್ನ ಊಟಕ್ಕೆ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸ್ವಲ್ಪ ಮಳೆ ಮೋಡ ಬೇರೆ ಆಗಿತ್ತು, ಮಳೆ ಬರೋ ಥರ ಇತ್ತು. ಅದಕ್ಕೆ ಬೇಗ ಊಟಕ್ಕೆ ಕೊಡೋಣ ಅಂತಂದು ಹೇಳ್ಬಿಟ್ಟು ಊಟಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಸೊ ಏನೇನು ಅಡುಗೆ ಮಾಡಿದ್ದಾರೆ ಏನು ಅಂತಂದು ಹೇಳ್ಬಿಟ್ಟು ನೋಡೋಣ ಬನ್ನಿ ಫ್ರೆಂಡ್ಸ್, ಅವ್ರು ಏನು ಅಡುಗೆ ಮಾಡ್ತಿದ್ದಾರೆ ಅಂತ.
ಆಹಾ, ಸೂಪರ್ ಮುದ್ದೆ.
ಕೊಡಲಿದೆ.
ಎಣ್ಣೆ ಹಾಕೊಂಡಿದ್ದೀರಾ? ಇದಕ್ಕೆ ಎಣ್ಣೆ ಹಾಕೊಂಡಿದ್ದೀರಾ?
ತುಪ್ಪ ತುಪ್ಪ.
ತುಪ್ಪ ಹಾಕೊಂಡಿದ್ದೀರಾ? ಅಂಟಬಾರ್ದು ಅಂತಲ್ಲ?
ಹ್ಮ್.
ಹ್ಞೂ. ನೋಡಿ, ಇದು ಅಂಟಬಾರ್ದು ಅಂತ ತುಪ್ಪ ಹಾಕೊಂಡಿರೋದು.
ಇನ್ನೇನು ಆಯ್ತಲ್ಲ ಹೋಗು.
ಇದಕ್ಕೆ ತುಪ್ಪ ಹಾಕೊಂಡು ಮುದ್ದೆ ಕಟ್ತಾ ಇದ್ದಾರೆ. ಅವ್ರಿಗೆ ಕೆಲಸ ಇತ್ತು. ನೋಡಿ ಎಷ್ಟು ಈಸಿಯಾಗಿ ಮಾಡ್ತಿದ್ದಾರೆ ಮುದ್ದೆನ. ನಾವು ಹೆಂಗಸರು ಒದ್ದಾಡ್ತೀವಿ. ಹಾಂ, ನೋಡಿ ಎಷ್ಟು ಚೆನ್ನಾಗಿ ಬಂತು ಇವಾಗ. ತುಪ್ಪ ಹಾಕೋತಾ ಇದ್ದಾರೆ ಅಂಟಬಾರ್ದು ಅಂತ. ಹಾಂ, ಸೂಪರ್, ಒಂದೇ ಸೈಜಲ್ಲಿ ಬರ್ತಾ ಇದೆ.
ನೋಡು, ಎಲ್ಲ ನನ್ನ ಹತ್ರನೇ ಬರ್ತಾರೆ.
ಆ ಕಡೆ ಹೋಗು, ಆ ಕಡೆ ಹೋಗಿ.
ಅಮ್ಮ ಹಿಂಗೆ ನೋಡಿ ನೋಡಿ, ಹಿಂಗೆ ಆಡಿಸಿದ್ರೆ ಗುಂಡು ಗುಂಡು ಬತ್ತೈತೆ.
ಎಷ್ಟು ಬೇಗ ಆಗುತ್ತಲ್ವಾ?
ಹ್ಮ್.
ಅಂಟೋದು ಇಲ್ಲ, ಹಿಂಗೆ ತುಪ್ಪ ಹಾಕಿರೋದಕ್ಕೆ ಬೇಗನೂ ಆಗುತ್ತೆ.
ನಾಳೆ ಮಧ್ಯಾಹ್ನ ಆದ್ರೂ ಹಿಂಗೆ ಇರ್ತಾವ ಮುದ್ದೆ.
ಹೇಳ.
ಮುದ್ದೆನ ಕೆಡಲ್ಲ ಅಕ್ಕ, ಮುದ್ದೆನೂ ಕೆಡಲ್ಲ, ಮುದ್ದೆ ಚೆನ್ನಾಗಿರ್ತದೆ,
ನಾಳೆ ಮಧ್ಯಾಹ್ನ ಆದ್ರೂ ಹಂಗೆ ಇರ್ತಾವ ಅವು.
ಹೌದಾ?
ಕೆಡಲ್ಲ.
ನೋಡಿ ಮುದ್ದೆ ಭಟ್ರು, ಅಡುಗೆ ಭಟ್ರುನಾ?
ಹಾ.
ಏನು ಹೆಸರು ನಿಮ್ಮದು?
ದರ್ಶನ್.
ದರ್ಶನ್ ಕುಮಾರ್.
ಹಾಂ,
ದರ್ಶನ್.
ದರ್ಶನ್. ನೋಡಿ ಅವರೇ ಅಂತೆ ಅಡುಗೆ ಭಟ್ರು. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಮುದ್ದೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ದರ್ಶನ್ ಅವರು ಮುದ್ದೆನ. ನಾವು ಹೆಂಗಸ್ರು ಒದ್ದಾಡ್ತಿದ್ದೀವಿ.
ಹಾಂ.
ಇದ್ ಮಾಡಿದಾಗ ಮುದ್ದೆ ಮಿಕ್ಕಿತ್ತು, ಮುದ್ದೆನೆ ಕೆಟ್ಟಿರ್ಲಿಲ್ಲ.
ಹಾಂ, ಹೌದಾ?
ಅಪ್ಪ ಮೊಸರು ಹಾಕೊಂಡೆಲ್ಲ ತಿಂದೈತೆ.
ನೋಡಿ ಫ್ರೆಂಡ್ಸ್, ಮುದ್ದೆ ಕೆಡೋದಿಲ್ಲ, ಅದು ತುಪ್ಪ ಹಾಕಿ ಕಟ್ತಾರಲ್ವಾ, ತುಂಬ. ಹೌದು, ಬಿರುಕು ಬಿಡಲ್ಲ.
ಹಾಂ, ಹಾಕ್ಬಿಡಂಟಿ.
ಆ ಮುದ್ದೆ ಹಿಂಗಂತ ಮುಖ ಖಾರ. ಆಮೇಲೆ ಏನಾದ್ರು ಇಟ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ಬೇಕು ಅನ್ನೋರು ಸುಮ್ನೆ ಏನಿಲ್ಲ, ಅಲ್ಲಿ ಬರೀ ಚಾಪೆ ನಿಂಗೆಲ್ಲ ಅಡ್ಡ ಇಟ್ಬಿಟ್ಟು ಮಾಡೋರು. ಅವಾಗೆಲ್ಲ ಮಾಡೋರು, ಈಗ ಯಾರು ಮಾಡಲ್ಲ.
ರಿಚ್ಚು, ನೀನು ನಿನ್ನ ಹೆಂಡ್ತಿ ಇಬ್ರು ಮುದ್ದೆ ಕಟ್ಟಬೇಕಂತೆ. ಹೊಸ ಹೊಸ ಶಾಸ್ತ್ರ. ಎಲ್ಲಿ ಅವರು? ಇಬ್ರು ಮುದ್ದೆ ಕಟ್ಟಬೇಕಂತೆ. ಹೊಸ ಇದು ಕರಿತಾ ಇದ್ದಾರೆ, ತುಪ್ಪ ಹಾಕ್ಬಿಟ್ಟವ್ರು. ಅಯ್ಯೋ, ಇವರೆಲ್ಲ ಎತ್ಕೊಟ್ಟವ್ರೆ, ಕಟ್ಟಿದ್ರು ಸಾಕು. ಇವರೆಲ್ಲ ಎತ್ತಿಟ್ಟವ್ರೆ, ಕಟ್ಟಿದ್ರು ಸಾಕು. ಶಾಸ್ತ್ರ ಅಂತೆ, ಬನ್ನಿ, ಇಬ್ರು ಒಂದೊಂದಾದ್ರೂ ಕಟ್ಬೇಕಂತೆ. ನೋಡಿ ಫ್ರೆಂಡ್ಸ್, ಇದು ಹೊಸ ಶಾಸ್ತ್ರ, ಇಬ್ರು ಗಂಡು ಹೆಣ್ಣು ಮುದ್ದೆ ಕಟ್ಟೋದು. ಏ, ಅವ್ರಿಬ್ರಿಗೂ ಒಂದೊಂದು ಮುದ್ದೆ ಕೊಡ್ರಿ ಕಟ್ಟಕ್ಕೆ, ಬೇಗ ಜಾಗ ಮಾಡ್ಕೊಡಿ. ದರ್ಶನ್, ಜಾಗ ಮಾಡ್ಕೊಡಿ. ಗಂಡು ಹೆಣ್ಣು ಫಸ್ಟೇ ಅದು ಕಟ್ಲಿ. ನೋಡಿ ಫ್ರೆಂಡ್ಸ್, ಇದು ಹೊಸ ಶಾಸ್ತ್ರ. ಬಾಪ ನೀನು, ಇಬ್ರು ಕಟ್ಟಬೇಕು. ಅಯ್ಯೋ, ಇದೊಳ್ಳೆ ಕದಾಯ್ತು. ನೋಡಿ ಫ್ರೆಂಡ್ಸ್, ಇವನ್ ಬರ್ತಾ ಇಲ್ಲ ರಿಚ್ಚು. ಹಾಂ, ನೋಡಿ.
ಹಾ, ನೋಡು ಕಟ್ತಲ್ಲ.
ಹಾಂ, ನೋಡಿ, ಅವ್ರು ಕಟ್ತಾ ಇದ್ದಾರೆ. ಹಾಂ, ಹೊಸ ಶಾಸ್ತ್ರ, ಪಾಸ್ ಆಫ್ ಎಲ್ಲ ಗೊತ್ತಿಲ್ಲ.
ರಿಚ್ಚಿಗೆ ಭಯ ಎಲ್ಲ ಈಗಲೇ ಮಾಡ್ಬಿಟ್ರೆ ಇನ್ ಮುಂದೆ.
ರಿಚಿಗ್ ಭಯ, ಇವಾಗ ಕಟ್ಬಿಟ್ರೆ ಮನೆಗೆ ಹೋದಾಗ ಅವತ್ ಕಟ್ಟಿದೆ ಕಟ್ಟು ಅಂತಾರೆ ಅಂದ್ಬಿಟ್ಟು.
ನಾನೇ ಹೇಳ್ಕೊಡ್ತೀನಿ, ಅಡುಗೆ ಎಲ್ಲ ಅವನೇ ಮಾಡ್ತಾನೆ.
ಯಾರಕ್ಕ? ನಾನು.
ಇದೆಲ್ಲ ಮಾಡಿದ್ರಂತಲ್ಲ ಫ್ರೆಂಡ್ ಮನೇಲಿ.
ಅದು ಬೇರೆ.
ಅವಾಗ ನಾವು ಫ್ರೆಂಡ್ಗಳು ಅನ್ಕೊಂಡ್ ಮಾಡಪ್ಪ ಅನ್ಕೊಳ್ಳೋದು.
ಹ್ಞೂ ಹ್ಞೂ
ಟ್ರೈನಿಂಗ? ನಾನು ಮುದ್ದೆ ತಿನ್ನಲ್ವಲ್ಲ.
ನೋಡಿ ಫ್ರೆಂಡ್ಸ್, ಎಲ್ಲ ಕಟ್ತಾ ಇದ್ದಾರೆ ಮುದ್ದೆ. ರಿಚ್ಚು ಮಾತ್ರ ಕಟ್ಟಲಿಲ್ಲ.
ರಿಚ್ಚು ನೋಡ್ಬಿಟ್ಟು ಮುದ್ದೆ ಅದೇ ಉಳ್ಳಾಡ್ಬಿಡ್ತೈತೆ. ಅವ್ನ್ ಕಟ್ಟಲ್ವಂತ ಅವನು.
ಕಟ್ತಾ ಇಲ್ಲ ರಿಚ್ಚು, ಮುದ್ದೆ ಕಟ್ತಾ ಇಲ್ಲ.
ಸುಮ್ಮನೆ ಕೈ ಹಿಂಗ್ ಆಡಿಸ್ತಾ ಇಲ್ಲ, ಕೈ ತುಪ್ಪ ಇದ್ ಮಾಡ್ಕೊತೈತೆ.
ಶಿರೀಷ ಮಾತ್ರ ಕಟ್ತಾ ಇರೋದು, ರಿಚ್ಚು ಕಟ್ತಾ ಇಲ್ಲ ಮುದ್ದೆ.
ಮುದ್ದೆನೆ ಕಟ್ಟಾಗೋಯ್ತು.
ಹಾಂ, ಸಾಕ್ ಬಿಡು ಪಾಪ. ಹಾಂ ಶಿರೀಷ ಸಾಕ್ ಬಿಡು.
ಆಗೋಯ್ತಲ್ಲಿ ಸಾಕು.
ಹಾಂ ರಿಚ್ಚು ಕಟ್ದ ಮೂರು ಕೈ ತೊಳ್ಕೊಂಬರಕ್ಕೆ ಹೋಗಿದ್ದೆ.
ರಿಚ್ ಬಂದಾಗ ಮುದ್ದೆ ಕಟ್ಟಕ್ಕೆ.
ಹಾಂ ಹೌದು, ರಿಚ್ಚು ಮುದ್ದೆ ಕಟ್ಟಕ್ಕೆ ಬಿಟ್ಬಿಡು. ಸೂಪರ್ ಮುದ್ದೆ ಕಾಣಿಸ್ತಿದಾವೆ ನೋಡಿ, ಹೆಂಗ್ ಕಟ್ಟಿದ್ದಾರೆ ಮುದ್ದೆ. ಶಿರೀಷ, ಶಿರೀಷ ಏನ್ ಗೊತ್ತಾ, ಆ ಥರ ಶಾಸ್ತ್ರನೇ ಇಲ್ಲ. ನೋಡಿ ಫ್ರೆಂಡ್ಸ್. ಹ್ಞೂ.
ಕಲಿ ಕಲಿ ಶಿರೀಷ ಮುದ್ದೆ ಕಚ್ಚ ನೀ.
ಮ್ಯಾಗಿ செய்து எவ்வளவு பெரிய விஷயம், அது யாருக்குமே செய்ய வராது.
ಅಲ್ಲಿ ನಿಂತದೆ ಮುದ್ದೆ ತಿಂತಾವ್ರ? ಮುದ್ದೆ ತಿನ್ನಿ ಎಷ್ಟಾಗುತ್ತೆ.
ಬಿಸಿ ಐತಲ್ಲ ಮುದ್ದೆ, ಇವಾಗೇನೋ ಮಾಡಿರೋದು.
ಬಿಸಿ ಬಿಸಿ.
ಹ್ಞೂ ಹಾಂ ಕಟ್ಟವ ಕಟ್ಟಿದ್ರು, ತುಪ್ಪ ಹಾಕಿದ್ರು, ಚೆನ್ನಾಗಿರುತ್ತೆ.
ನೋಡಿ ತರಕಾರಿ, ಮೊಟ್ಟೆ ಬೇಯಿಸಿರೋದು, ಮಟನ್ ಸಾಂಬಾರು, ಮುದ್ದೆ, ಕಬಾಬು, chicken gravy, chicken fry. ನೋಡಿ ಇದು ಗೀ ರೈಸು, ಇದ್ರ ಜೊತೆಗೆ ಪಾಯಸ ಮಾಡಿದ್ದಾರೆ. ಪಾಯಸ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್.
ಏನು ಸ್ವೀಟ್ ಇದು? ಪಾಯಸ.
ನೋಡಿ ಫ್ರೆಂಡ್ಸ್, ಎಲ್ಲರೂ ಊಟಕ್ಕೆ ಕೂತಿದ್ದೀವಿ. ಮಧ್ಯಾಹ್ನ ಊಟ ಮಾಡಿಕೊಂಡು ಎಲ್ಲರಿಗೂ ಬಡಿಸ್ತಾ ಇದ್ದಾರೆ ಒಂದೇ ಸಾರಿನೇ. ಯಾಕೆಂದರೆ ಮಳೆ ಬೇರೆ ಬರೋ ಥರ ಇತ್ತು, ಅದಕ್ಕೋಸ್ಕರ ಬೇಗ ಊಟ ಮಾಡ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು ಎಲ್ಲರಿಗೂ ಊಟ ಬಡಿಸ್ತಿದ್ದಾರೆ. ಬಟ್ ಕಾವೇರಕ್ಕ ನಾನ್ ವೆಜ್ ತಿನ್ನೋದಿಲ್ಲ, ವೆಜ್ ಅವರು. ಅವ್ರಿಗೆ ಬೇರೆ ವೆಜ್ ಅಡುಗೆ ಮಾಡಿದರು ಕಾವೇರಕ್ಕಂಗೆ.
ನೋಡ್ತವನೆ ತೇಜನಪ್ಪ.
ಅಲ್ಲ, ಮಗಳು ಅಳಿಯ.
ಇಲ್ಲಿ ಚನ್ಮನಹಳ್ಳಿ ಮಗಳು ಅಳಿಯನ ಅವ್ರು ತಿನ್ನಲ್ಲ ಒಂದ್ ತಿಂಗಳು.
ಹಿಂಗೆ ಬರ್ತಾ ಇರ್ತಾರಲ್ವ. ಎಲ್ಲಿಗೆ ಹೋಗಿದ್ರಿ ಎಲ್ಲರೂ? ವಾಕಿಂಗಾ?
ಇನ್ನ ಮುಂದೆ ಹೋಗ್ರಿ.
ಎತ್ತಿನ ಗಾಡಿ.
ರೂಮಲ್ಲಿ ಮಲ್ಕೋ ಹೋಗು.
ಕಾರಲ್ಲಿ ಮಲಗಿದ್ದಾರೆ ಆಂಟಿ.
ಮತ್ತೆ ಇವರು ಶ್ರೀರಾಮಚಂದ್ರ ಅವಾಗ ವನವಾಸದಲ್ಲಿ ಅಲ್ಲಿ ಇದ್ರು ಅಂತಾರಲ್ವ ಸರಿ?
ಹ್ಞೂ. ಹಾಂ.
ಸೀತಮ್ಮ.
ಅದೇ ಕಣವ, ಅದೇ ರಾಮದೇವ್ ಬೆಟ್ಟ ಅಲ್ಲೇ ಹೊಡೆದ್ರು ಎಲ್ಲ ಬರೋದು. ಇದು ನೋಡಿ, ರಾಮನಗರ ಮಾಡೋದು ಬೆಟ್ಟ ದೇವ್ರ.
ಅಯ್ಯೋ, ಚಿಕ್ಕ ಮಕ್ಳಲ್ಲೆಲ್ಲ ನೋಡಿರೋದೇ ನಾವು.
ದಿನ ಊಟ ಮಾಡ್ತೀರಲ್ಲ, ಯಾಕೆ ಊಟ ಮಾಡ್ತೀರಿ ಮತ್ತೆ?
ಹಾ.
ಚಿಕ್ಕ ಮಕ್ಳೆಲ್ಲ ನೋಡಿ ಅಂತ ನೋಡ್ಬೇಕಲ್ಲ ನನಗೆ. ದೇವ್ರನ್ನ ದೇವಸ್ಥಾನದ ಇಟ್ಟರೆ ಇದು ಬೇಜಾರು ಕಣವ.
ಇವಾಗ ನಾವು ಅಲ್ಲಿ ದೂರ ಇದೀವಲ್ವ, ಬರಕ್ಕಾಗಲ್ಲ. ಹಿಂಗ್ ಬಂದಾಗ ಹಿಂಗ್ ಓಡೋಗ್.
ಬರ್ಬೇಕು ಶ್ರಾವಣದಲ್ಲಿ.
ಇದು ಕೆಂಗಲ್ ರೋಡಾ?
ಕೆಂಗಲ್ ರೋಡ್.
ಹಾಂ, ನೋಡಿ.
ನಾವು ಕೆಲ್ಸಕ್ಕೆ ಹೋಗೋದು ಇದೇ ರೋಡ್.
ಹೌದಾ?
ಮೊದ್ಲು ಕಾಣ್ತಾ
ಕಾಣಿಸ್ತಾ ನಾನು ತುಂಬಾ
ನಮ್ಮ ಬಂಡಿ ಇದು.
ಇದಾ ಮಂಡಿ?
ಏನು ಇಲ್ಲೇ ಬರೋದು ಡೈಲಿ ತರಕಾರಿ ಮಂಡಿಗೆ ಡೈಲಿ ಬರ್ತಾ ಇದ್ದೀನಿ.
ಹಾಂ.
ಹೋಯ್ತಾ ಇದ್ದ ಈಗ ಬೆಂಗಳೂರಿಗೆ ಯಾವ್ದು
ನೋಡಿ, ರಾಮನಗರ ಮಂಡಿ ಅಂತ ಇದು.
ಯಾರೋ ಕರ್ಕೊಂಡ್ಬಂದು ಸೇರ್ಸಿದ್ರು.
ನೋಡಿ, ಕಾವೇರಕ್ಕ, ಸವಿತಾ ಮತ್ತು ನಾನು ರಾಮನಗರಕ್ಕೆ ಬರ್ತಾ ಇದ್ದೀವಿ. ಯಾಕೆಂದರೆ ಅವ್ರು ಏನೇನೋ ತೊಗೋಬೇಕಾಗಿತ್ತಂತೆ ಅರ್ಶಿನ ಕುಂಕುಮಕ್ಕೆ, ಅದಕ್ಕೋಸ್ಕರ ರಾಮನಗರಕ್ಕೆ ಬಂದಿದ್ದಾರೆ. ಎಲ್ಲ ಐಟಮ್ಸ್ ಎಲ್ಲ ತೊಗೊಳೋದಕ್ಕೆ ಅಂತಂದು ಹೇಳ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿಂದ ಅಲ್ಲಿಗೆ ಸ್ವಲ್ಪನೇ ಆಗೋದು, ಒಂದು 5ರಿಂದ 6 ಕಿಲೋಮೀಟ್ರ್ ಆಗ್ಬೋದು ಅಲ್ಲಿಂದ ರಾಮನಗರ.
ಇಲ್ಲ ಸವಿ,
ಹಾ,
ಇಲ್ಲೆಲ್ಲ ಬಳೆ ಅಂಗಡಿ.
ಅಲ್ಲಿ ಮುಂದೆ ಹೋಗೋಣ ಬಾ.
ನೋಡಿ, ರಾಮನಗರ ಸರ್ಕಲ್ಗೆ ಬಂದ್ವಿ ನಾವು. ಇಲ್ಲಿಂದ ನಾವು ಅಂಗಡಿಗೆ ಹೋಗ್ತಾ ಇದ್ದೀವಿ ಬೇಕಾಗಿರೋ ಐಟಮ್ ತೊಗೊಳೋದಕ್ಕೆ. ಆಮೇಲೆ ಮತ್ತೆ ನಾವು ಊರಿಗೆ ಹೋಗಬೇಕು. ಸೊ thank you friends. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಅಂದರೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ ಇವಾಗೇ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, thank you friends.